ಹಲೋ ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ ಎಲ್ರು? ನಾನು ನಿಮ್ಮ ಪ್ರೀತಿಯ ವಿದ್ಯೆ ಶಶಿಕುಮಾರ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ನಾನಿವತ್ತು ರೆಡಿ ಮಾಡ್ಕೊಂಡಿರೋದು ಸ್ಪೆಷಲ್ ಟೊಮೊಟೊ ಬಾತ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಟೊಮೊಟೊ ಬಾತ್ ಹೇಗೆ ಮಾಡೋದು ಅಂತ ಎಲ್ರಿಗೂ ಯೂಶಲಿ ಗೊತ್ತಿರುತ್ತೆ. ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ಟೊಮೊಟೊ ಬಾತ್ಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು? ಈರುಳ್ಳಿ ಬೇಕು, ಕರ್ಬೇವಿನ ಸೊಪ್ಪು, ಅದಕ್ಕೆ ಬೇಕಾಗಿರುವಂತಹ ಮಸಾಲ ಅಂದ್ರೆ ಪಲಾವ್ ಹೂವು, ಪಲಾವ್ ಎಲೆ, ಅದಾದ್ಮೇಲೆ ತೊಳೆದಿಟ್ಕೊಂಡಿರುವಂತಹ ಅಕ್ಕಿ, ಟೊಮೊಟೊ, ಕ್ಯಾಪ್ಸಿಕಮ್ಮು, ಜೊತೆಗೆ ನಾನು ಇಲ್ಲಿ ಕಾಳುಗಳು ತಗೊಂಡಿದ್ದೀನಿ, ಹಸಿ ಕಾಳುಗಳು ತಗೊಂಡಿದ್ದೀನಿ. ಪೌಡರ್ಸ್, ಕೊರಿಯಂಡರ್ ಪೌಡರ್ ಮತ್ತೆ ಚಿಲ್ಲಿ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಸೊ ಜೊತೆಗೆ ನಾನು ಇಲ್ಲಿ ಮಸಾಲ ರುಬ್ಕೊಳ್ತೀನಿ. ನಾನು ಯಾವುದೇ ಬಾತ್ಗಳಿಗಾಗಿರ್ಬೋದು ನಾನು ಮಸಾಲಾನ ನಾನೇ ರುಬ್ಕೊಂಡ್ಬಿಡ್ತೀನಿ. ಯಾಕೆಂತಂದ್ರೆ ನನಗೆ ಹಾಗೆ ಮಾಡಿದ್ರೆ ಚೆನ್ನಾಗೋದಿಲ್ಲ. ಕಾ ತೆಂಗಿನ ತುರಿನ ಹಾಕ್ಬಿಟ್ಟು ಮಸಾಲ ರುಬ್ಕೊಂಡ್ರೆ ನನಗೆ ಟೇಸ್ಟ್ ಚೆನ್ನಾಗಿ ಬರೋದು ಅನ್ಸೋದು. ಹಾಗಾಗಿ ಫಸ್ಟ್ ಮಸಾಲೆಗೆ ನಾನು ಏನೇನು ತಗೊಳ್ತೀನಿ ಅಂತಂದ್ರೆ, ಒಂದು ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ ಮತ್ತೆ ಮೆಣಸು, ಚಕ್ಕೆ ಎಲ್ಲ ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ಜೊತೆಗೆ ಕಾಯಿ ಹಾಕೊಳ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತೆ ಪುದೀನ ಸೊಪ್ಪು, ಜೊತೆಗೆ ಮೂರು ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ ಇಲ್ಲಿ. ನೀವು ಖಾರ ನೋಡ್ಕೊಂಡು ನೀವು ಹಾಕೊಳ್ಳಿ. ಜೊತೆಗೆ ಒಂದು ಅರ್ಧ ಈರುಳ್ಳಿನ ತಗೊಂಡಿದ್ದೀನಿ, ಅದನ್ನ ಮಿಕ್ಸಿ ಮಾಡ್ಕೊಂಡು
ನಾನೊಂದು ಕುಕ್ಕರಲ್ಲಿ ಈಗ ಆಯಿಲ್ ಹಾಕೊಳ್ತಾ ಇದ್ದೀನಿ. ಸೊ ಎಣ್ಣೆ ಚೆನ್ನಾಗಿ ಕಾದ್ಮೇಲೆನೆ ಸಾಸಿವೆ ಜೀರಿಗೆನ ಹಾಕೋಬೇಕು, ಇಲ್ಲಾಂದ್ರೆ ಅದು ಚೆನ್ನಾಗೋದಿಲ್ಲ. ಆ ಸ ಎಣ್ಣೆ ಎಣ್ಣೆಯಲ್ಲಿ ಸಾಸಿವೆ ಜೀರಿಗೆ ಪಟ ಪಟ ಅಂತ ಸಿಡಿಬೇಕು. ಸೊ ಅದಾದ್ಮೇಲೆ ನಾನೀಗ ಮಸಾಲ ಐಟಮ್ಸ್ ಏನೇನು ಇಟ್ಕೊಂಡಿದ್ದು ಪಲಾವ್ ಎಲೆ ಮತ್ತೆ ಚಕ್ಕೆ ಮೊಗ್ಗು ಅವನ್ನೆಲ್ಲ ಸಹ ಹಾಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಈರುಳ್ಳಿ ಹಾಕೊಂಡು ಒಂದ್ ಸ್ವಲ್ಪ ಲೈಟಾಗಿ ಸಾಲ್ಟ್ ಹಾಕೊಂಡು ನಾನು ನೀಟಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಅಂದ್ರೆ ಹಸಿ ಅಂಶ ಹೋಗ್ಬೇಕು, ಈರುಳ್ಳಿ ಹಸಿ ಅಂಶ ಹೋಗ್ಬೇಕು, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಫ್ರೈ ಮಾಡ್ಕೊಂಡು ಆದ್ಮೇಲೆ ನಾನು ಟೊಮೊಟೊ ಮತ್ತೆ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ಕೊಂಡು ಅದು ಸಹ ನೀಟಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಹೇಗಪ್ಪ ಅಂತಂದ್ರೆ ಟೊಮೊಟೊ ಕಂಪ್ಲೀಟ್ ಸ್ಮ್ಯಾಶ್ ಆಗಬೇಕು, ಆ ಥರ ನೀವು ಅದನ್ನ ಬೇಯಿಸ್ಕೊಳ್ಳಿ. ಅದು ಸ್ಮ್ಯಾಶ್ ಆದ್ರೇ ಟೇಸ್ಟ್ ಚೆನ್ನಾಗಿ ಬರೋದು. ಹಾಗಾಗಿ ನೋಡಿ ಈ ತರ. ಸೊ ಇದು ಕಂಪ್ಲೀಟ್ ಸ್ಮ್ಯಾಶ್ ಆದ್ಮೇಲೆ ಅದಕ್ಕೂ ಸ್ವಲ್ಪ ಲೈಟಾಗಿ ಉಪ್ಪು ಹಾಕೊಂಡು ಬೇಯಿಸ್ಕೊಳ್ಳಿ. ಸೊ ಲೈಟಾಗಿ ಹಾಕೊಳ್ತಾ ಹೋಗ್ಬೇಕು, ಜಾಸ್ತಿ ಹಾಕೋಬಾರ್ದು. ಅದಾದ್ಮೇಲೆ ನಾನು ಇಲ್ಲಿ ನಾನು ತೊಳೆದಿಟ್ಕೊಂಡಿರುವಂತಹ ಕಾಳುಗಳನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅವು ಸಹ ಹಸಿವು ತಗೊಂಡಿರೋದ್ರಿಂದ ಬೇಗ ಬೆಂದ್ಬಿಡ್ತವೆ. ನಾನು ರುಬ್ಬಿರುವಂತಹ ಮಸಾಲವನ್ನು ಸಹ ಅದಕ್ಕೆ ಆ್ಯಡ್ ಮಾಡ್ಕೊಂಡೆ. ಈಗ ಅದು ನೀಟಾಗಿ ಬೇಯ್ಬೇಕು. ಬೇಯ್ಬೇಕಂತಂದ್ರೆ ಒಂದು ಅಟ್ಲೀಸ್ಟ್ ಒಂದು ಫೈವ್ ಮಿನಿಟ್ಸ್ ಆದ್ರೂ ಚೆನ್ನಾಗಿ ಕುದಿ ಬರಬೇಕು. ಕುದ್ದ ಮೇಲೆ ನೀವು ಅಕ್ಕಿನ ಆ್ಯಡ್ ಮಾಡ್ಕೊಳ್ಳಿ ನೋಡಿ ಈ ತರ. ಸೊ ಈಗ ನಾನು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಸೊ ಕುದ್ದ ಮೇಲೆ ನಾನೀಗ ಅದಕ್ಕೆ ಬೇಕಾಗಿರುವಂತಹ ಮಸಾಲ ಪುಡಿಗಳನ್ನ ಏನ್ ರೆಡಿ ಮಾಡ್ಕೊಂಡಿದ್ದೀನಿ ಅದನ್ನ ಹಾಕೊಳ್ತೀನಿ. ಮಸಾಲ ಪುಡಿಗಳು ಏನೇನಪ್ಪಾ ಅಂತಂದ್ರೆ ನಾನು ಇಲ್ಲಿ ತಗೊಂಡಿರೋದು ಎರಡು ಚಿಲ್ಲಿ ಪೌಡರು ಮತ್ತೆ ಕೊರಿಯಂಡರ್ ಪೌಡರ್ನ ತಗೊಂಡಿದ್ದೀನಿ. ಸೊ ನೋಡಿ ಈಗ ಕುದಿ ಬರ್ತಾ ಇದೆ. ಕುದ್ದ ಮೇಲೆ ನಾನು ಏನಿದ್ರು ನಾವು ಎರಡನ್ನೂ ಸಹ ಆಡ್ ಮಾಡ್ಕೊಳ್ಳೋದು ನೋಡಿ ಈ ತರ. ಯಾಕೆಂದ್ರೆ ಹಸಿ ಕಾಳನ್ನ ಹಾಕಿದ್ದೀನಲ್ಲ, ಅವು ಸಹ ಬೇಯ್ಬೇಕು. ಹಾಗಾಗಿ ನೋಡಿ ಕುದ್ದ ಮೇಲೆ ನಾನೀಗ ಒಂದು ಸ್ಪೂನು ಚಿಲ್ಲಿ ಪೌಡರು ಮತ್ತೆ ಎರಡು ಸ್ಪೂನು ಕೊರಿಯಂಡರ್ ಪೌಡರು ಮತ್ತೆ ಸ್ವಲ್ಪ ಅರಿಶಿನ ಹಾಕೊಳ್ತಾ ಇದ್ದೀನಿ. ಸೊ ನೋಡಿ ಕುದ್ದ ಮೇಲೆ ಅಕ್ಕಿ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಅದಾದ್ಮೇಲೆ ನಾನು ಅಕ್ಕಿನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಹಾಕೊಂಡು ಸ್ವಲ್ಪ ನೀರು ನೀರ್ನ ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಳತೆಯಲ್ಲಿ ನೀರ್ನ ಹಾಕೊಳ್ಳಿ. ನೀರ್ ಹಾಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊ ಅಂದ್ರೆ ಒಂದು ಕುದಿ ಬರಬೇಕು ಅಂತಂದ್ರೆ ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ನೀವು ಟೇಸ್ಟ್ ನೋಡಿ ಲಿಡ್ನ ಕ್ಲೋಸ್ ಮಾಡಿ. ಯಾಕಪ್ಪ ಅಂತಂದ್ರೆ ನಾವು ಕಂಪ್ಲೀಟ್ ಆದ್ಮೇಲೆ ಟೇಸ್ಟ್ ಉಪ್ಪು ಕಮ್ಮಿ ಆಯ್ತು ಅಂತಂದ್ರೆ ಮತ್ತೆ ಅದನ್ನ ಮಿಕ್ಸ್ ಮಾಡ್ಕೊಳ್ಳೋದು, ಉಪ್ಪನ್ನ ಹಾಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ನೀವು ಟೇಸ್ಟ್ ನೋಡಿದ ಮೇಲೆನೆ ಲಿಡ್ನ ಕ್ಲೋಸ್ ಮಾಡಿ. ನೋಡಿ, ಈಗ ಒಂದು ಲೈಟಾಗಿ ಕುದಿ ಬರ್ತಾ ಇದೆ. ನಾನು ಸ್ವಲ್ಪ ಉಪ್ಪು ಹಾಕಿದ್ದೆ. ಸೊ ಹಾಗಾಗಿ ಈಗ ಉಪ್ಪು ನೋಡ್ಕೊಂಡು ನಾನು ಉಪ್ಪನ್ನ ಹಾಕೊಂಡು ಈಗ ಅದು ಕುದಿ ಬರ್ತಿದೆ. ಅದಾದ್ಮೇಲೆ ನಾನು ಕಸ್ತೂರಿ ಮೇಥಿನ ಹಾಕ್ತಾ ಇದ್ದೀನಿ, ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತೇಳಿ. ಈಗ ಲಿಡ್ ಕ್ಲೋಸ್ ಮಾಡಿದೆ. ಕಂಪ್ಲೀಟ್ ಒಂದ್ ಎರಡು ಕೂ ಒಂದೇ ಒಂದು ವಿಜಿಲ್ ಆದ್ಮೇಲೆ ನೋಡಿ ಓಪನ್ ಮಾಡಿದ್ದೀನಿ. ಸ್ನೇಹಿತರೆ, ತುಂಬಾ ಅಂದ್ರೆ ತುಂಬಾ ಟೇಸ್ಟಿಯಾಗಿ ಬಂದಿದೆ. ಸೊ ನಮ್ಮ ಮನೆಯವರಂತೂ ತುಂಬಾ ಇಷ್ಟಪಟ್ರು, ಯಾಕೆಂದ್ರೆ ನಮ್ಮ ಮನೆಯವ್ರಿಗೆ ಟೊಮೊಟೊ ಬಾತ್ ಅಂದ್ರೆ ಇಷ್ಟ ಯೂಶುವಲಿ. ಹಾಗಾಗಿ ಸೊ ತುಂಬಾ ಟೇಸ್ಟಿಯಾಗಿ ಬಂದಿದೆ. ಮನೇಲಿ ನೀವು ಸಹ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಸೊ ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ. ಯಾಕೆ ಅಂತಂದ್ರೆ ನಮಗೆ ಮೇಯ್ನು ಟೇಸ್ಟ್ ಇಂಪಾರ್ಟೆಂಟು. ಸೊ ಅದು ಒಂದು ಸ್ಪೂನ್ ತಿಂದ ತಕ್ಷಣ ಗೊತ್ತಾಗ್ಬಿಡುತ್ತೆ ಹೇಗಿರುತ್ತೆ ಅಂತೇಳಿ. ನಾನು ಜಾಸ್ತಿ ತಿನ್ನೋ ಆಗಿರ್ಲಿಲ್ಲ, ಹಾಗಾಗಿ ನಾನು ಇಲ್ಲಿ ಜಸ್ಟ್ ಜಾಮೂನ್ ಬಟ್ಲಲ್ಲಿ ಒಂದು ಬಟ್ಲು ಮಾತ್ರ ನಾನು ತಗೊಂಡು ತಿಂತಾ ಇದ್ದೀನಿ, ಯಾಕೆಂದ್ರೆ ಡಯಟ್ ಅಲ್ಲಿ ಇರೋದ್ರಿಂದ. ಸೊ ಅದ್ರ ಜೊತೆಗೆ ನಾನು ಒಂದು ಕುಕುಂಬರು ಮತ್ತೆ ಮೊಸರನ್ನ ಆ್ಯಡ್ ಮಾಡಿಕೊಂಡು ನಾನು ಇವತ್ತು ನನ್ನ ಡಯಟ್ ಅಲ್ಲಿ ಮಧ್ಯಾಹ್ನದ ಊಟಕ್ಕೆ ನಾನು ಇದನ್ನ ತಗೊಳ್ತಾ ಇದ್ದೀನಿ. ಸೊ ನೀವು ಟ್ರೈ ಮಾಡಿ ನನಗೆ ಹೇಗಿದೆ ಅಂತ ಕಮೆಂಟ್ ಮೂಲಕ ಹೇಳಿ. ಸೊ ಯಾರ್ಯಾರು ನನ್ನ ಚಾನಲ್ನ ಹಾಗೆ ನೋಡ್ತಾ ಇದ್ದೀರಾ ಸ್ನೇಹಿತರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you for watching.